ಚರಂಡಿ ನೀರಿದು, ಚರಂಡಿ ನೀರು. ಸೊ ಇಲ್ಲಿ ಕೌದಳ್ಳಿ ಗ್ರಾಮ, ಇಲ್ಲಿ ಒಂದು ಶಾಲೆ ಇದೆ. ಈ ಒಂದು ಶಾಲೆಗೆ ಸಾವಿರಾರು ಮಕ್ಕಳು ಆಗಮಿಸ್ತಾರೆ. ಇಲ್ಲಿ ನೋಡಿ, ಚರಂಡಿ ಎಲ್ಲ ಹೂಳು ತೆಗಿಸ್ದೆ ಎಲ್ಲ ಪ್ಯಾಕಿಂಗ್ ಆಗಿ ಈ ರೀತಿ ರಸ್ತೆಗೆ ಬಂದು ಚಾಚ್ಕೊಂಡಿದೆ ನೋಡಿ. ಹೂಳು ತೆಗಿಸೋದಿಲ್ಲ ಇಲ್ಲಿ, ಸರಿಯಾಗಿ ಹೂಳೆಲ್ಲ ಎತ್ಸೋದಿಲ್ಲ. ಆದ್ದರಿಂದ ನೋಡಿ, ರಸ್ತೆ ಬಂದು ಈ ಚರಂಡಿ ನೀರೆಲ್ಲ ಬಂದು ಚಾಚ್ಕೊಂಡಿದೆ. ಇಲ್ಲಿ ಸಾವಿರಾರು ಮಕ್ಕಳು ಶಾಲೆಗೆ ಆಗಮಿಸ್ತಾರೆ. ಮಕ್ಕಳಿಗೆ ಇಲ್ಲೇ ಪಕ್ಕದಲ್ಲೇ ಶಾಲೆ ಇರೋದ್ರಿಂದ ಅನೈರ್ಮಲ್ಯ ಆಗ್ತದೆ ಅಂತಕ್ಕಂಥ ಒಂದು ಕನಿಷ್ಠ ಕನಿಷ್ಠ ಆಲೋಚನೆಯೂ ಸಹ ಇಲ್ಲ ನೋಡಿ. ಸಂಬಂಧಪಟ್ಟವರು ಇದ್ರ ಕಡೆ ಗಮನ ಕೊಡಿ. ಇಲ್ಲಿ ನೋಡಿ ಹೆಂಗ್ ಬಂದು ಚಾಚ್ಕೊಂಡಿದೆ, ಹೆಂಗ್ ಎದ್ಕೊಂಡಿದೆ, ಹಾ ಯಾವ ರೀತಿ ಹಾ ರಸ್ತೆಗೆ ಬಂದು ಈ ಒಂದು ಗಲೀಜು ಈ ಒಂದು ಯಾವ ರೀತಿ ಚಾಚ್ಕೊಂಡಿದೆ ನೋಡಿ. ಇದು ಪಕ್ಕದಲ್ಲಿರೋ ಶಾಲೆ ಇದು ನೋಡಿ, ಇಲ್ಲಿ ವೀಕ್ಷಣೆ ಮಾಡ್ಬೋದು. ಇದು ಶಾಲೆ ನೋಡಿ, ಪಕ್ಕದಲ್ಲೇ ಶಾಲೆ ಇದೆ. ಅದು ಎಲ್ ಕೆ ಜಿ ಮಕ್ಕಳ ಶಾಲೆ ಇದೆ ಅಲ್ಲಿ. ಈ ರೀತಿ ಒಂದು ದುರ್ವ್ಯವಸ್ಥೆಯನ್ನ ನಮ್ಮ ಕೌದಳ್ಳಿ ಗ್ರಾಮದಲ್ಲಿ ಕಾಣಬಹುದು. ಸೊ ಆಗಾಗ ಇಲ್ಲಿ ಹೂಳೆತ್ತಿಸಿದ್ರೆ ಈ ಥರ ಸಮಸ್ಯೆಗಳು ಎದುರಾಗ್ತಿರ್ಲಿಲ್ಲ. ಸಂಬಂಧಪಟ್ಟವರು ದಯವಿಟ್ಟು ಕೂಡಲೇ ಇದನ್ನೆಲ್ಲ ತೆರವುಗೊಳಿಸಿ ಅಂತ ಈ ಸಂದೇಶ ತಿಳಿಸ್ತಾ ಇದ್ದೀನಿ. ನೋಡಿ, ಶಾಲಾ ಮಕ್ಕಳು ಏನು ಆಗಸ್ಟ್ ಹದಿನೈದು ಸ್ವತಂತ್ರ ದಿನಾಚರಣೆ ಅಂಗವಾಗಿ ಇಲ್ಲೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಸೊ ಈ ಪಕ್ಕದಲ್ಲಿ ಈ ಥರ ಅನೈರ್ಮಲ್ಯ ನಾವು ಕಾಣ್ತೀವಿ. ಸೊ ಮಕ್ಕಳಿಗೆ ನೋಡಿ, ಶಾಲಾ ಮಕ್ಕಳು ಯಾವ ರೀತಿ ಹೋಗ್ತಾ ಇದ್ದಾರೆ. ಈ ಅನೈರ್ಮಲ್ಯದಿಂದ ಮಕ್ಕಳಿಗೆ ಯಾವುದೇ ತರಹದ ರೋಗ ರುಜಿನಗಳು ಬರಬಾರದು. ಆದ್ದರಿಂದ ಕೂಡಲೇ ಆಗಾಗ ಇಲ್ಲಿ ಎಲ್ಲ ಹೂಳೆತ್ತತಕ್ಕಂಥ ಒಂದು ಕಾರ್ಯವನ್ನ ನಿರ್ವಹಿಸಬೇಕು. ಇಲ್ಲಿ ಮಾತ್ರ ಅಲ್ಲ, ಮಳೆ ಬಂದಂತಹ ಸಂದರ್ಭದಲ್ಲಿ ಬೀದಿಯ ಅಂದ್ರೆ ಕೌದಳ್ಳಿ ಗ್ರಾಮದ ಬೀದಿಯ ಒಳಭಾಗದಲ್ಲೆಲ್ಲ ಇದೇ ಥರ ಪರಿಸ್ಥಿತಿ ನಿರ್ಮಾಣವಾಗುತ್ತೆ ನೋಡಿ. ಈ ಒಂದು ಕೊಳಚೆ ಪ್ರದೇಶದಲ್ಲಿ ನೋಡಿ ಶಾಲಾ ಮಕ್ಕಳು ಪಾಪ ಯಾವ ರೀತಿ ನಡ್ಕೊಂಬರ್ತಾರೆ. ಹಾ ನೋಡ್ರಪ್ಪ, ಈ ಗ್ರಾಮ ಪಂಚಾಯತಿ ಇದ್ರೂ ವ್ಯಯ ಇದು ವೇಸ್ಟು. ಗ್ರಾಮ ಪಂಚಾಯತಿಗಳನ್ನ ಬಾಗಿಲು ಮುಚ್ಚಿಬಿಡ್ಬೇಕು, ಯಾಕಂದ್ರೆ ಏನೂ ಪ್ರಯೋಜನ ಇಲ್ಲ.
ಅಂಗಡಿ ಮುಂಗಟ್ಟುಗಳೆಲ್ಲ ಕೊಳಚೆಯಿಂದ ಕಂಗೆಟ್ಟೋಗಿದೆ. ಸೊ ಈ ಭಾಗವಾಗಿ ಮೇಲ್ಭಾಗದಲ್ಲಿರ್ತಕ್ಕಂಥ ಏನು ಚರಂಡಿ ಕೊಳಚೆಗಳು ಮಳೆ ಬಿದ್ದಂತಹ ಸಂದರ್ಭದಲ್ಲಿ ಕೆಳಗಡೆ ಹೋಗಿ ಚಾಚ್ಕೊಳ್ತವೆ. ಸೊ ಇಲ್ಲೆಲ್ಲ ಆಗಾಗ ಇಲ್ಲೆಲ್ಲ ಹೂಳೆತ್ಸಿ ಕ್ಲೀನ್ ಮಾಡಿದ್ರೆ ಸೊ ಇಂತಹ ಒಂದು ಅಸಹ್ಯವಾದ ಪರಿಸ್ಥಿತಿ ನಿರ್ಮಾಣವಾಗ್ತಾ ಇರಲಿಲ್ಲ. ಸೊ ಇಲ್ಲಿ ಸಂಬಂಧಪಟ್ಟವರು ಯಾವುದೇ ತರಹದ ಕ್ರಮಗಳನ್ನು ತೆಗೆದುಕೊಳ್ಳೋದಿಲ್ಲ. ಕೌದಳ್ಳಿ ಗ್ರಾಮ ಒಂದು ಬೃಹತ್ ಗ್ರಾಮ. ಈ ಒಂದು ಗ್ರಾಮದ ಕಡೆ ಹೆಚ್ಚಿನ ಒಲವನ್ನ ಹರಿಸಬೇಕು. ಸೊ ಕೆಲಸ ಕಾಮಗಾರಿಗಳನ್ನ ಮಾಡಬೇಕು. ಸೂಕ್ತ ರಸ್ತೆ ಮತ್ತು ಚರಂಡಿ ಕಾಮಗಾರಿಗಳನ್ನ ಒದಗಿಸಿ ಕೊಡಬೇಕು. ನೋಡಿ, ಇಂತಹ ವೇಸ್ಟ್ ಬಾಡಿಗಳಿಗೆ ಉದ್ಯೋಗವನ್ನ ಕೊಡಬೇಕು
ಹಾ, ನಿಜ ನಿಜ. ಮಾಡಿ, ಹಂಗ್ ಮಾಡಿ, ಹಂಗ್ ಮಾಡಿ ಅವನಿಗೆ. ವೇಸ್ಟ್ ಮಾಡಿ, ಇಲ್ಲಿ ವೇಸ್ಟ್ ಮಾಡಿ.
ಅಲ್ವಾ? ಆಯ್ತು, ಆಗೋಯ್ತು ಆಗೋಯ್ತು.
ಕೌದಲಿಗೆ ವೇಸ್ಟ್.
ಏನಾ ನನ್ ನನ್ನ ವಿಡಿಯೋ ಯಾರು ನೋಡಲ್ವಾ?
ಕೌದಲಿಗೆ ವೇಸ್ಟ್ ಮಾಡಿ ಇವ.
ಹಾ ನೋಡಿ, ಇಂಥ ವೇಸ್ಟ್ ಬಾಡಿಗಳಿಗೆ ಸರ್ಕಾರ ಉದ್ಯೋಗಗಳನ್ನ ಒದಗಿಸಿ ಕೊಡಬೇಕು. ನೋಡಿ, ಔತ್ಕಂತ ಇದ್ದಾನೆ.
ಅಣ್ಣ, ಎಲ್ಲಿಲ್ಲ, ಬಿಗ್ ಬಾಸ್ ಕಟಿಂಗ್ ಶಾಪ್ ಸಿಗ್ತಾರೆ ಇವ್ರು, ಎಲ್ಲೇ ಹೋಗಲ್ಲ.
ಹಾ ನೋಡಿ, ಬಿಗ್ ಬಾಸ್ ಕಟಿಂಗ್ ಶಾಪಲ್ಲಿ ಇರ್ತಾರೆ ಯಾವಾಗ್ಲೂ. ಸೊ ಇಂಥವ್ರ ಇಂತಹವ್ರನ್ನ ಗುರುತಿಸಿ ಉದ್ಯೋಗಗಳನ್ನ ಕಲ್ಪಿಸಿ ಕೊಡಬೇಕು. ಇದುವೇ ದುರ್ವ್ಯವಸ್ಥೆ. ಚರಂಡಿ ಮಧ್ಯದಲ್ಲಿ ವಿದ್ಯುತ್ ಕಂಬ. ಹ್ಮ್, ಇದಿಷ್ಟೇ. ಸಂಬಂಧಪಟ್ಟವರು ಕೂಡಲೇ ಕ್ರಮ ವಹಿಸಿ.